ದಾಂಡೇಲಿಯಲ್ಲಿ ರಾಮಲೀಲೋತ್ಸವ ಕಾರ್ಯಕ್ರಮಕ್ಕೆ ಭರದಿಂದ ಸಾಗುತ್ತಿರುವ ಮೂರ್ತಿ ತಯಾರಿಕೆ ಕಾರ್ಯ. ದಾಂಡೇಲಿ ನಗರದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಬಂಗೂರ್ ನಗರದ ಡಿಲೆಕ್ಸ್ ಮೈದಾನದಲ್ಲಿ ವಿಜಯದಶಮಿಯ ದಿನದಂದು ನಡೆಯಲಿರುವ ರಾಮಲೀಲೋತ್ಸವ ಕಾರ್ಯಕ್ರಮಕ್ಕೆ ರಾವಣ, ಕುಂಭಕರ್ಣ, ಮೇಘನಾಥನ ಮೂರ್ತಿ ತಯಾರಿಕೆ ಕಾರ್ಯವು ಭರದಿಂದ ಸಾಗುತ್ತಿದೆ. ಕಳೆದ ಮೂವತ್ತೈದು ವರ್ಷಗಳಿಂದ ರಾಮಲೀಲೋತ್ಸವ ಕಾರ್ಯಕ್ರಮಕ್ಕೆ ಮೂರ್ತಿ ತಯಾರಿಸಿಕೊಡುವ ಕಲಾವಿದ ಹಳಿಯಾಳ ತಾಲೂಕಿನ ತೆರಗಾಂವ್ ಗ್ರಾಮದ ಉಮೇಶ್ ಮರಿಯಪ್ಪ ರಾವುತ್ ಅವರ ನೇತೃತ್ವದ ತಂಡ ಈಗಾಗಲೇ ರಾವಣ, ಕುಂಭಕರ್ಣ ಮತ್ತು ಮೇಘನಾಥನ ಮೂರ್ತಿ ತಯಾರಿಕೆಯ ಕಾರ್ಯವನ್ನು ಭರದಿಂದ ನಡೆಸುತ್ತಿದೆ. ಈ ಮೂರ್ತಿ ತಯಾರಿಕೆಯ ಕಾರ್ಯದ ಕುರಿತಂತೆ ಇಂದು ಗುರುವಾರ ಬೆಳಿಗ್ಗೆ ಹನ್ನೊಂದುವರೆ ಗಂಟೆ ಸುಮಾರಿಗೆ ಕಲಾವಿದ ಉಮೇಶ್ ಮರಿಯಪ್ಪ ರಾವುತ್ ಅವರು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು.
ಉತ್ತರ ಕರ್ನಾಟಕದಲ್ಲೇ ಅತ್ಯಂತ ವಿಶಿಷ್ಟವಾಗಿ ವಿಜೃಂಭಣೆಯಿಂದ ದಾಂಡೇಲಿಯ ಡಿಲೆಕ್ಸ್ ಮೈದಾನದಲ್ಲಿ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಆಶ್ರಯದಡಿ ಅದ್ಧೂರಿಯಾಗಿ ರಾಮಲೀಲೋತ್ಸವ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಸಂದರ್ಭದಲ್ಲಿ ರಾವಣ, ಕುಂಭಕರ್ಣ, ಮೇಘನಾಥನ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಸಂಜೆ ಅದನ್ನು ದಹಿಸುವಂತಹ ಕಾರ್ಯಕ್ರಮ ಲಕ್ಷಾಂತರ ಜನರ ಭಾಗವಹಿಸುವಿಕೆಯ ಮೂಲಕ ನಡೆಯಲಿಕ್ಕಿದೆ. ಕಳೆದ ಮೂವತ್ತು ವರ್ಷಗಳಿಗಿಂತಲೂ ಅಧಿಕ ವರ್ಷಗಳಿಂದ ರಾವಣ, ಕುಂಭಕರ್ಣ, ಮೇಘನಾಥನ ಮೂರ್ತಿಗಳನ್ನು ತಯಾರಿಸಿ ಈ ಕಾರ್ಯಕ್ರಮಕ್ಕೆ ಒಂದು ವಿಶಿಷ್ಟ ಮೆರುಗನ್ನು ತರ್ತಾ ಇರುವಂತಹ ಕಲಾವಿದರು ನಮ್ಮ ಹಳಿಯಾಳ ತಾಲೂಕಿನ ತೆರಗಾಂವ್ ಗ್ರಾಮದ, ವಿಶೇಷವಾಗಿ ಸಹಕಾರಿ ಬಂದು ಹಾಲುತ್ಪಾದಕ ಸಹಕಾರಿ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದಂತಹ ವ್ಯಕ್ತಿ ಶ್ರೀಯುತ ಉಮೇಶ್ ಮರಿಯಪ್ಪ ರಾವತ್ ಅವರು. ಕಳೆದ ಎಷ್ಟು ದಿನದಿಂದ ಈ ಕಾರ್ಯಕ್ಕೆ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದೀರಿ ಸರ್?
ನಮಸ್ತೆ ನಮಸ್ತೆ ಸಂದೇಶ್ ಜೈನ್ ಅವರಿಗೆ. ಮೊಟ್ಟ ಮೊದಲನೇದಾಗಿ ಇದನ್ನು ನಾವು ಕನಿಷ್ಠ ಒಂದು ಮೂವತ್ತು ವರ್ಷ ಆಯ್ತು ನಾವು ಮಾಡಕತ್ತ ಸರ್.
ಇಲ್ಲಿ ಈಗ ಈ ವರ್ಷದ್ದು ರಾಮಲೀಲೋತ್ಸವಕ್ಕೆ ಮೂರ್ತಿ ತಯಾರಿಕೆಯ ಕಾರ್ಯ ಭರದಿಂದ ನಡೀತಾ ಇದೆ.
ಹಾಂ, ಬರೋದ್ರಿಂದ ಅಂದರೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಮುಗ್ದ ಸರ್.
ಹಾ,
ಇನ್ನೊಂದು ನಾಲ್ಕೈದು ದಿವ್ಸನಾಗ ಕಂಪ್ಲೀಟ್ ಆಗ್ತೈತೆ ಸರ್.
ಕಂಪ್ಲೀಟ್ ಆಯ್ತು.
ಹಾಂ,
ನಿಮ್ಗೆ ಒಂಥರ ಇದೊಂದು ಬಹಳ ಖುಷಿ ಕೊಡುವಂತಹ ಕಾರ್ಯ ಅಂತ ನಾವು ಭಾವಿಸ್ಕೊಂಡಿದ್ವಿ, ಮತ್ತೆ ನೀವು ಕೂಡ ಅದೇ ರೀತಿ ಉತ್ಸಾಹದಿಂದ ಈ ಕಾರ್ಯದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದೀರಿ.
ಖುಷಿ ಖುಷಿ ಅಂದ್ರೆ ಹಿರಿಯರು ಮಾಡಿಕೊಟ್ಟಂಥ ಕೆಲಸ ನಾವು ಮಾಡಕತ್ತೀವಿ ಸರ, ಖುಷಿನ ಅನ್ನೋದು. ಮತ್ತು ಇದಕ್ಕೆ ದಾಂಡೇಲಿಯವರು ಬೇರೆಯವರು ಕೊಡದೆ ನಮ್ಮನ್ನು ಕರೆಯೋದು ಇನ್ನೂ ವಿಶೇಷ. ನಾವು ಅವ್ರ ಜವಾಬ್ದಾರಿ ಟೈಮಕ್ಕೆ ಸರಿಯಾಗಿ ಕೊಡೋದ್ರಿಂದ ಅವರು ವಿಶೇಷವಾಗಿ ಬೇರೆಯವರು ಕರೆಯೋದೇ ನಮಗನ್ನು ಕರೀತಾರೆ.
ಈಗ
ಅದು ಒಂದು ಮೊಟ್ಟ ಮೊದಲ ಹೆಚ್ಚಿನ ವಿಶೇಷ ರೀ ಅದು.
ಎಷ್ಟು ಜನರನ್ನ ಇದರಲ್ಲಿ ತೊಡಗಿಸಿಕೊಂಡಿದ್ದೀರಿ?
ನಾವು ಕೆಲವೊಂದು ಟೈಮ್ದಾಗ ಆರು ಜನ ಕಂಪಲ್ಸರಿ ಇರ್ತೀವಿ ರೀ.
ಹಾ
ಆಮೇಲೆ ಎರಡು ದಿವಸ ಪೆಂಟ್ರ್ ಅಂತೇಳಿ ಬರ್ತಾರೆ.
ಹಾ
ಆಮೇಲೆ ಬಾಕಿದೆಲ್ಲ ರಾವಣ ಕಡ ನಿಂದ್ರಿಸ್ಬೇಕಾದ್ರೆ ಒಂದು ಏಳೆಂಟು ಜನ ಇರ್ತೀವಿ ಸರ್ ನಾವು.
ಈಗ ಯಾವಾಗ ಸ್ಟಾರ್ಟ್ ಮಾಡಿದ್ರಿ ಇದು?
ಇದು ಹನ್ನೆರಡನೇ ತಾರೀಕಿಗೆ ಸ್ಟಾರ್ಟ್ ಮಾಡೇವಿ ಸರ್.
ಮುಗಿಯುವುದು?
ಮುಗಿಯೋದು ಈಗ ಇಪ್ಪತ್ತೆಂಟಕ್ಕೆ ಮುಗಿಸ್ತೈತೆ ರೀ.
ಹಾ
ಆಮೇಲೆ ಒಂದು ಎರಡನೇ ತಾರೀಕಿಗೆ ನಿಂದ್ರಿಸ್ಬೇಕಾಗ್ತದೆ ಸರ್.
ಹಾ ಏನ್ ಹೇಳ್ತೀರಿ ಜನರಿಗೆ?
ಜನರಿಗೆ ನೋಡ್ರಿ, ಜನರಿಗೆ ಹೇಳೋದಂದ್ರೆ ಇದೊಂದು ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ದಾಂಡೇಲಿಯವರು ರಾಮಲೀಲಾ ಉತ್ಸವದ ಅಂಗವಾಗಿ ಇಡೀ ಕರ್ನಾಟಕದೊಳಗೆ ರಾವಣ ದಹನ ಒಂದು ಕಾರ್ಯಕ್ರಮ ವೆಸ್ಟ್ ಕೋಸ್ಟ್ ಪೇಪರಲ್ಲಿ ಮಿಲ್ದವ್ರು ಇಟ್ಕೊಂಡಾರೆ. ಇದೇ ಇದಕ್ಕೆ ರಾಜೇಶ್ ತಿವಾರಿ ಅವರ ಮುಂದಾಳತ್ವದಲ್ಲಿ ಈ ಒಂದು ಜನಕ್ಕೆ ತಿಳಿಸೋದೇನೆಂದ್ರೆ, ಇದೊಂದು ದಸರಾ ಹಬ್ಬದ ವಿಶೇಷ. ಅವ್ರವ್ರ ಊರುಗಳಂಗೆ ಇರ್ತೈತಿ ರೀ, ದಾಂಡಿಯಾ ಇರ್ತೈತಿ, ಆಮೇಲೆ ದುರ್ಗಾ ದೌಡ್ ಇರ್ತೈತಿ. ಆದರೂ ಸಹಿತ ಈ ದಾಂಡೇಲಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ದವರು ಅತಿ ವಿಜೃಂಭಣೆಯಿಂದ ಇದೊಂದು ಬ- ರಾವಣ ದಹನದ ಕಾರ್ಯಕ್ರಮವನ್ನು ಅತಿ ಉತ್ತಮ ರೀತಿಯಿಂದ ನಡೆಸಿಕೊಟ್ಟು ಎಲ್ಲ ಪ್ರತಿಯೊಂದು ಹ- ಹಳ್ಳಿಗೆ, ಹಳೆಯ ತಾಲೂಕಾಗಲಿ, ಧಾರವಾಡ ಆಗಲಿ, ಸುತ್ತಮುತ್ತಲಿನ ಹಳ್ಳಿಯಿಂದ ಬರ್ತಾರೆ ಸರ್ ಈಗ ಈ ಒಂದು ಕಾರ್ಯಕ್ರಮವನ್ನು ನೋಡಲು.
ಈ ಸಲ ರಾವಣಂದು ರಾವಣನ ಮೂರ್ತಿ ಎಷ್ಟು?
ಐವತ್ತೊಂದು ಫೂಟ್ ಇದೆ ಸರ್.
ಐವತ್ತೊಂದು, ಐವತ್ತೆರಡ?
ಐವತ್ತೊಂದು ಇದೆ ರೀ ಸರ. ಆಮೇಲೆ ಇದ್ರಿ ಯಾವ್ದು ಕುಂಭಕರ್ಣ ಮೇಘನಾಥ ನಲವತ್ತೆಂಟು ಇದೆ ರೀ.
ಓಕೆ, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ. ನಿಮ್ಮ ಈ ಕಲಾ ಸೇವೆ ನಿರಂತರವಾಗಿ ನಡೀಲಿ. ದಾಂಡೇಲಿಗೆ ಮತ್ತು ತೆರಗಾವಿಗೆ ಮತ್ತಷ್ಟು ಸಂಬಂಧ ಇನ್ನಷ್ಟು ಗಟ್ಟಿಯಾಗಲಿ ಎನ್ನುವ ಆಶಯ ಮತ್ತು ಹಾರೈಕೆಯೊಂದಿಗೆ ಧನ್ಯವಾದಗಳು.
ಹಾಂ. ನಮಸ್ತೆ ಸರ್.
ಸಮಸ್ತ ದಾಂಡೇಲಿಗರ ಪರವಾಗಿ ನಿಮ್ಮ ಈ ಅಭೂತಪೂರ್ವವಾದಂತಹ ಸೇವೆಗೆ, ಕಾಯಕಕ್ಕೆ ಅನಂತ ವಂದನೆಗಳು. Thank you.
Thank you.